ಪಾಶಾಂಕುಶಧರ ಗಿರಿಜಾನಂದನ ಮೂಷಿಕ ವಾಹನ ನಮೋ ನಮೋ. ಪಾಶಾಂಕುಶಧರ ಗಿರಿಜಾನಂದನ ಮೂಷಿಕ ವಾಹನ ನಮೋ ನಮೋ. ಪಶುಪತಿ ನಂದನ ಪರಮ ನಿರಂಜನ ವಿಶ್ವಾಧಾರ ನಮೋ ನಮೋ. ವಿಶ್ವಕರ್ಮನ ಮಗಳು ಸಂಜ್ಞೆಯ ಸೂರ್ಯನು ವರಿಸಿದನು. ಪ್ರೇಮಲೋಕದಲ್ಲಿ ವಿಹರಿಸುತ್ತಿದ್ದನು ಕಳೆದರು ವರುಷವನು. ಪಾಶಾಂಕುಶಧರ ಗಿರಿಜಾನಂದನ ಮೂಷಿಕ ವಾಹನ ನಮೋ ನಮೋ. ಕಾಣುವ ತವಕದೆ ತವರಿಗೆ ಬಂದಳು ಹೀಗೆಯೇ ಒಂದು ದಿನ. ಕೇವಲ ಎಲುಬಿನ ಹಂದರವಾಗಿದೆ ದೇಹವು ಬಲು ಕ್ಷೀಣ. ಅಸದಳ ಮಮತೆಯು ಪತಿದೇವರಿಗೆ ಬೆಂದೆನು ಬೇಗೆಯಲಿ. ಛಾಯಾದೇವಿಯ ಸೃಷ್ಟಿಸಿ ಕಳಿಸುವೆ ಒಟ್ಟಿಗೆ ಜೀವಿಸಲಿ. ಪಾಶಾಂಕುಶಧರ ಗಿರಿಜಾನಂದನ ಮೂಷಿಕ ವಾಹನ ನಮೋ ನಮೋ. ಸಂಶಯಗೊಂಡನು ಆ ಪತಿರಾಯ ಹುಡುಕಿದನು ಇಲ್ಲಿ. ಸಂಜ್ಞಾದೇವಿಯು ಕಾಡಿಗೆ ನಡೆದಳು ಕುದುರೆಯ ರೂಪದಲ್ಲಿ. ಕಾರಣವರಿತು ನೊಂದನು ಭಾನು ಕಿರಣವ ಕುಂದಿಸಿದ. ಶರೀರ ಭಾಗವ ಕತ್ತರಿಸಿದನು ಸೇರುವ ಛಲದಿಂದ. ಪಾಶಾಂಕುಶಧರ ಗಿರಿಜಾನಂದನ ಮೂಷಿಕ ವಾಹನ ನಮೋ ನಮೋ. ಕುದುರೆಯ ರೂಪದಿ ಸಂಜ್ಞಾದೇವಿಯ ಅರಿತನು ಜ್ಞಾನದಲ್ಲಿ. ಕುದುರೆಯ ರೂಪವ ತಾನೂ ತಾಳಿದ ರಮಿಸಿದ ವನದಲ್ಲಿ. ಹೀಗಿರುತ್ತಿರಲು ಜನಿಸಿದ ಮಕ್ಕಳು ಅಶ್ವಿನಿ ದೇವತೆಗಳು ಎಲ್ಲರೂ ಸೇರಿ ಮನೆಗೆ ಮರಳಿ ಕ್ಷೇಮವ ಹೊಂದಿದರು. ಪಾಶಾಂಕುಶಧರ ಗಿರಿಜಾನಂದನ ಮೂಷಿಕ ವಾಹನ ನಮೋ ನಮೋ. ತುಂಡರಿಸಿದ್ದ ಸೂರ್ಯನ ದೇಹವ ಶಿಲ್ಪಿಯು ಈಕ್ಷಿಸಿದ. ಪಾಶಾಂಕುಶ ಪರಶು ಪದ್ಮಗಳ ತಾನೋ ನಿರ್ಮಿಸಿದ. ನಾರದ ಮುನಿಗಳ ಸಲಹೆಯ ಕೇಳಿ ಬೆನಕನಿಗರ್ಪಿಸಿದ.
ನಾರದ ಮುನಿಗಳ ಸಲಹೆಯ ಕೇಳಿ ಬೆನಕನಿಗರ್ಪಿಸಿದ. ದೇವರ ಕರದಲ್ಲಿ ರಾರಾಜಿಸಿದೆ ವಂದಿಸಿ ಮುದಗೊಂಡ. ದೇವರ ಕರದಲ್ಲಿ ರಾರಾಜಿಸಿದೆ ವಂದಿಸಿ ಮುದಗೊಂಡ. ಪಾಶಾಂಕುಶಧರ ಗಿರಿಜಾನಂದನ ಮೂಷಿಕ ವಾಹನ ನಮೋ ನಮೋ. ಪಶುಪತಿ ನಂದನ ಪರಮ ನಿರಂಜನ ವಿಶ್ವಾಧಾರ ನಮೋ ನಮೋ. ಪಾಶಾಂಕುಶಧರ ಗಿರಿಜಾನಂದನ ಮೂಷಿಕ ವಾಹನ ನಮೋ ನಮೋ.